4, 3, 2, 1, 1, 1.
ಬರ್ತಾ ಇರುತ್ತೆ, ಚೇರಿಗೆ ಸಂಬಂಧಪಟ್ಟಂಗೆ ಬರ್ತಾ ಇರುತ್ತೆ, ಗೊತ್ತಾಯ್ತಾ?
ಹಾಂ, ಕರೆಕ್ಟ್. ಕರೆಕ್ಟ್ ಕರೆಕ್ಟ್ ಬಾಸ್. ಹಾಂ.
ಅದೇ ರೀತಿ ಬೇರೆ ಟಿವಿನೋ ಫ್ರಿಜ್ಜೋ ಇನ್ನೊಂದು ಅದು ಹೆಂಗ್ ಬರ್ತಾ ಇರುತ್ತೆ ಅಂದ್ರೆ ಬೆಂಬಿಡದ ಭೂತ, ನೀವು ತಗೊಳ್ಳೋವರೆಗೂ ಒಂದು ತೋರಿಸ್ತಾನೇ ಇರ್ತಾನೆ. ಅರ್ಥ ಆಗ್ತಾ ಇದೆಯಾ? ಅದಕ್ಕೆ ದಯವಿಟ್ಟು ನಿಮ್ಮ ಮೊಬೈಲ್ ಅಲ್ಲಿ ಸೆಟ್ಟಿಂಗ್ ಹೋಗ್ಬಿಟ್ಟು ಅದ್ರಲ್ಲಿ ಅಪ್ಲಿಕೇಶನ್ಸ್ ಹತ್ರ ಮೈಕ್ರೋಫೋನ್ ನ ಆಫ್ ಮಾಡಿ ಇಟ್ಕೊಳ್ಳಿ. ಅವಾಗ ನಿಮ್ಮನ್ನ ಮೋಸ ಮಾಡೋದು ಒಂದು ತಡೆಯಕ್ಕಾಗುತ್ತೆ.
ಚಾನ್ಸ್.
ಅರ್ಥ ಆಗ್ತಾ ಇದೆಯಾ? ಇದು ಬಹಳ ಮುಖ್ಯ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಲ್ಲೆಲ್ಲಿ ಮೋಸ ಹೋಗ್ತಾ ಇರ್ತೀವಿ ಅಂತ ಮೊದಲು ತಿಳ್ಕೊಬೇಕಾಗುತ್ತೆ. ಆಮೇಲೆ ಈಗ ನಾವು ಟೋಲ್ ಗೇಟ್ ಅಲ್ಲಿ ಹೋಗ್ತೀವಿ. ಈಗ ಸರ್ಕಾರಕ್ಕೆ ಎಲ್ಲಾನು ಸಹ ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋದಕ್ಕೆ ಸಂಪನ್ಮೂಲ ಕೊರತೆ ಇರೋದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಖಾಸಗಿ ಕಂಪನಿಗಳ ಮೂಲಕ ರೋಡ್ಸ್ ಅನ್ನ ಡೆವಲಪ್ ಮಾಡ್ತಾ ಇದೆ. ಅದನ್ನ ನಾವೇನ್ ಹೇಳ್ತೀವಿ ಅಂದ್ರೆ ಎಕ್ಸ್ಪ್ರೆಸ್ ಕಾರಿಡಾರ್ಸ್ ಅಂತ ಕರಿತೀವಿ. ಅಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಅವನು ಒಂದಷ್ಟು ಕಿಲೋಮೀಟರ್ಗಳಿಗೆ ಟೋಲ್ಗಳನ್ನ ಹಾಕೊಂಡ್ ಬರ್ತಾನೆ. ಆ ಟೋಲ್ ಅಲ್ಲಿ ನಾವು ಸುಂಕ ಕಟ್ಬೇಕು. ಕಟ್ತೀರಾ ಕಟ್ಟಲ್ವಾ?
ಕಟ್ಟಬೇಕು.
ಫಾಸ್ಟಾಗಿ ಹಾಕೊಂಡಿರ್ತೀವಿ. ಫಾಸ್ಟಾಗಿ ಹಾಕೊಂಡಿದ್ದಾಗ ಏನಾಗುತ್ತೆ ಅಂದ್ರೆ ನಾವು ಒಂದು ನಿಮಿಷಕ್ಕಿಂತ ಹೆಚ್ಚಿಗೆ ಯಾವುದೇ ಒಂದು ಟೋಲಲ್ಲಿ ನಿಲ್ಲೋಂಗಿಲ್ಲ ವೆಹಿಕಲ್. ಇದೆಲ್ಲರ ಗಮನದಲ್ಲಿ ಇರ್ಲಿ. ಒಂದು ನಿಮಿಷಕ್ಕಿಂತ ಹೆಚ್ಚಿಗೆ ನಮ್ಮ ನಾವು ನಿಲ್ಸಿದಾನಂದ್ರೆ ಅವ್ನು ನಮ್ಮ ಹತ್ರ ಶುಲ್ಕ ತಗೋಬಾರ್ದು. ಅದಕ್ಕೆ ಟಾಲ್ ಫ್ರೀ ನಂಬರ್ ಇದೆ 1300 ಅಂತ. ನಾವು ಅವ್ರು ಕಂಪ್ಲೇಂಟ್ ಮಾಡಿದ್ವಿ ಅಂದ್ರೆ ಆ ಟೋಲ್ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಅದ್ರ ಜೊತೆಗೆ ಅವ್ನು ಟೋಲ್ ಗೇಟ್ ಅಲ್ಲಿ ಏನ್ ಮಾಡ್ಬೇಕು, ಕಂಪಲ್ಸರಿಯಾಗಿ ನಮ್ಗೆ ರೆಸ್ಟ್ ರೂಮ್ ಇಟ್ಟಿರ್ಬೇಕು ಲೇಡೀಸ್ಗೆ ಮತ್ತೆ ಜೆಂಟ್ಸ್ಗೆ. ಆಮೇಲೆ ಹೈವೇ ಅಲ್ಲಿ ಅವ್ರದೇ ಆದ ಆಂಬುಲೆನ್ಸ್ಗಳು ತಿರುಗ್ತಾ ಇರ್ಬೇಕಾಯ್ತು. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ನೋಡ್ಕೊಳ್ಳೋದಕ್ಕೋಸ್ಕರ. ನಮ್ಮ ಹತ್ರ ಏನಾದ್ರು ಒಂದು ಸೇವಾ ಶುಲ್ಕ ತಗೊಳ್ತಾ ಇದಾರೆ ಅಂದ್ರೆ ಅವ್ರು ನಮ್ಗೆ ಸರ್ವಿಸ್ ಕೊಡ್ಬೇಕಾಗತ್ತೆ. ಬರೀ ರೋಡಲ್ಲಿ ಓಡಾಡೋದಕ್ಕೆ ಮಾತ್ರ ಅಂತ ಅಲ್ಲ. ಆಮೇಲೆ ಎಲ್ಲೂ ಕೂಡ ಹಂಪ್ಗಳು ಹಾಕೋಂಗಿಲ್ಲ ಹೈವೇ ಅಲ್ಲಿ. ಇವೆಲ್ಲ ನಮಗೆ ಅರಿವಿಗೆ ಬಂದಾಗ ನಾವು ಇನ್ನೊಬ್ಬರನ್ನ ಕ್ವಶನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹೌದಾ ಅಲ್ವಾ?
ಹೌದೌದು ಬಾಸ್.
ಸೊ ಬಹಳ ಮುಖ್ಯವಾದ ವಿಚಾರಗಳು. ಈಗ ಕಾನೂನು ಇಷ್ಟೊತ್ತು ಹೇಳ್ತಾ ಇದ್ರು, ಎಲ್ಲ ಈ ತರ ಈ ತರ ಇದೆ ಅಂತ ಹೇಳ್ಬಿಟ್ಟು ಬಹಳ ಮುಖ್ಯವಾದ ವಿಚಾರಗಳನ್ನ ತಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಫುಡ್ ಸೇಫ್ಟಿ ಆಫೀಸರ್, ಪ್ರತಿಯೊಂದು ತಾಲೂಕಲ್ಲೂ ಒಬ್ಬ ಫುಡ್ ಸೇಫ್ಟಿ ಆಫೀಸರ್ ಇರ್ತಾರೆ. ಅವ್ರ ಕೆಲಸ ಏನಂದ್ರೆ ಹೋಟೆಲ್ಗಳು, ಬೇಕರಿಗಳು ಮತ್ತೆ ಬೇರೆ ಬೇರೆ ಏನಿದೆ ಆಹಾರ ಪದಾರ್ಥಗಳ ಒಂದು ಇನ್ಸ್ಟಿಟ್ಯೂಷನ್ಸ್ ಏನಿದೆ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡೋದು, ಸುರಕ್ಷತೆ ಯಾವ ತರ ಇದೆ ಅಂತ. ಈಗ ಉದಾಹರಣೆಗೆ ನೀವು ಹೇಳ್ಬೇಕಂದ್ರೆ ಈಗ ಚಪಾತಿ, ಪರೋಟ ಇವೆಲ್ಲ ರೆಡಿಮೇಡ್ ಬಂದ್ಬಿಟ್ಟಿದೆ. ಆದ್ರೆ ಅವುಗಳ ಉತ್ಪಾದನೆ ಎಲ್ಲಾಗತ್ತೆ, ಅವರು ಯಾವ ತರ ಇದ್ದಾರೆ, ಹೈಜೆನಿಕ್ ಇದೆಯಾ ಇಲ್ವಾ, ಮತ್ತೆ ಅದು ಯಾವ ತರ ಸಾರ್ವಜನಿಕರ ಮೇಲೆ ಪ್ರಭಾವ ಬೀರುತ್ತೆ, ಇವೆಲ್ಲ ಟೆಸ್ಟ್ ಮಾಡ್ತಾರೆ ಫುಡ್ ಸೇಫ್ಟಿ ಆಫೀಸರ್ಸ್. ಅದ್ರ ಜೊತೆಗೆ ನೀವು ಬೇಕರಿಗಳು ನೋಡಿರ್ತೀರಿ, ಈಗ ಗಲ್ಲಿ ಗಲ್ಲಿಗೂ ಒಂದೊಂದು ಬೇಕರಿ ಆಗಿದೆ ಅಲ್ವಾ? ಮೊದಲೆಲ್ಲ ಹಣ್ಣು ತರಕಾರಿ ತಗೊಂಡ್ ಮನೆಗೆ ಹೋಗ್ಬೇಕಾದ್ರೆ ಇವಾಗ ಏನ್ ಮಾಡ್ತಾರೆ ಅಂದ್ರೆ ಡೈಲಿ ಬ್ರೆಡ್, ರಸ್ಕು ಇಂಥವು ತಗೊಂಡ್ ಮನೆಗೆ ಹೋಗ್ತಾರೆ. All are maida products ತಗೊಂಡೋಗ್ಬಿಟ್ಟು ತಿನ್ನಿಸ್ತೀರಿ, ಮಾರನೇ ದಿನ ಶುಗರ್ ಟೆಸ್ಟ್ ಹೋಗ್ತೀರಿ ಅಲ್ವಾ?
S S.
ಅದ್ರ ಬದಲು ಹಣ್ಣು ತಗೊಂಡೋಗೋಣ, ಒಳ್ಳೆ ತರಕಾರಿ ತಿನ್ನಕ್ಕೆ ಹೇಳೋಣ, ಒಳ್ಳೆ ಡ್ರೈ ಫ್ರೂಟ್ಸ್ ತಗೊಳಕ್ ಹೇಳೋಣ. ಅವಾಗ ನಮ್ಮ ಆರೋಗ್ಯ ಚೆನ್ನಾಗತ್ತೆ. ಜೊತೆಗೆ ಸಿರಿಧಾನ್ಯ, ಈಗ ಮೊನ್ನೆ ಮೀಟಿಂಗ್ ಅಲ್ಲಿ ತಾವು ನೋಡಿರ್ತೀರಿ, ಕೃಷಿ ಸಚಿವರು ಮತ್ತೆ ಸಿಎಂ ಸಾಹೇಬರೆಲ್ಲ ಇದ್ ಮಾಡಿದಾಗ ನೆಕ್ಸ್ಟ್ ರೇಷನ್ ಡಿಪೋಗಳಿಗೆ ಮತ್ತೆ ಅದೇ ರೀತಿ ಅಕ್ಷರ ದಾಸೋಹ ನಾವೇನ್ ಬಿಸಿಯೂಟ ಕಾರ್ಯಕ್ರಮ ಇದೆ ಅಲ್ಲೆಲ್ಲ ಸಿರಿಧಾನ್ಯಗಳನ್ನ ಪ್ರಮೋಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ನಿರ್ಧಾರ ಕೈಗೊಂಡಿದ್ದಾರೆ. ಸಿರಿಧಾನ್ಯಗಳನ್ನ ಸಾಮೆ, ಬರಗು, ಆಮೇಲೆ ನವಣೆ, ಸಜ್ಜೆ ಇಂಥ ವಸ್ತುಗಳನ್ನ ನಾವು ತಿಂದಾಗ ಏನಾಗುತ್ತೆ, ನಮ್ಮಲ್ಲಿ ಇಮ್ಯುನಿಟಿ ಪವರ್ ಬೆಳೆಯುತ್ತೆ.
ಅದು ಬಿಟ್ಬಿಟ್ಟು ನಾವೇನ್ ಮಾಡ್ತೀವಿ, ವುಮೆನ್ ಹಾರ್ಲಿಕ್ಸ್ ಅಂತೆ, ಬೂಸ್ಟ್ ಅಂತೆ, ಮಾಲ್ಟೋ ಅಂತೆ, ಈ ತರದ್ ಹೋಗ್ತೀರಿ. ನೀವು ಖಂಡಿತ ಒಂದ್ಸತಿ ನೀವೇನ್ ಐಟಮ್ ತಗೋಬೇಕಾದ್ರೆ ಅದ್ರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ನೋಡಿ. ಅವನು ಕೊಡೋ ಅಡ್ವರ್ಟೈಸ್ಮೆಂಟ್ಗೂ ಅದಕ್ಕೂ ಸಂಬಂಧನೇ ಇರಲ್ಲ. ಅದ್ರಲ್ಲಿ ಏನ್ ಹಾಕಿರ್ತಾನೆ ಅಂತ ಮೆನ್ಷನ್ ಮಾಡಿರ್ತಾನೆ, ಅದ್ರಲ್ಲಿ ಬರೀ ಶುಗರ್ ಐಟಮ್ಸೇ ಇರುತ್ತೆ. ಅದರಿಂದ ಅವುಗಳನ್ನ ಬಿಟ್ಟು ನಮ್ಮ ಸಾಂಪ್ರದಾಯಿಕವಾದ ಒಂದು ಆಹಾರ ಏನಿದೆ ಅದನ್ನ ನಾವು ತಗೋಬೇಕಾಗತ್ತೆ. ಅವಾಗ ತಗೊಂಡ್ರೆ ನಮಗೆ ಒಳ್ಳೆ ಸದೃಢವಾದ ಆರೋಗ್ಯನೂ ಬರುತ್ತೆ. ಆಮೇಲೆ ಪದೇ ಪದೇ ನಾವು ಡಾಕ್ಟರ್ಸ್ ಹತ್ರ ಹೋಗುವ ಒಂದು ಪ್ರಮೇಯನೂ ಬರೋದಿಲ್ಲ. ಸೊ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಲ್ಲೆಲ್ಲಿ ಇದು ಎಡುತ್ತಾ ಇದೀವಿ ಅನ್ನೋದನ್ನ ತಮ್ಮ ಗಮನಕ್ಕೆ ತರಕ್ ಬಯಸ್ತೀನಿ. ಕೊನೆಯದಾಗಿ ಒಂದು ಸಣ್ಣ ಉದಾಹರಣೆ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಒಂದು ಊರಲ್ಲಿ ಒಂದು ವೃದ್ಧ ದಂಪತಿ ಇರ್ತಾರೆ. ವಯಸ್ಸಾದ ತಂದೆ ಮತ್ತೆ ತಾಯಿ, ಮಗ ಬಂದ್ಬಿಟ್ಟು ಮಿಲಿಟರಿಯಲ್ಲಿ ಇರ್ತಾನೆ. ಅವರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲ್ಲ, ಸ್ವಾವಲಂಬಿಗಳವರು. ಯಾಕಂದ್ರೆ ಇಬ್ರು ಟೀಚರ್ಸ್ ಆಗಿ ರಿಟೈರ್ಡ್ ಆಗಿರ್ತಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಒಂದು ವಾರಕ್ಕೂ 3 ದಿನಕ್ಕೂ ಒಂದ್ಸತಿ ಅವ್ರು ನಡೆಯಕ್ಕಾಗದೇ ಇದ್ರು ಸಹ ಒಂದು ಕಿರಾಣಿ ಅಂಗಡಿಗೆ ಬಂದ್ಬಿಟ್ಟು ಅವ್ರಿಗೆ ಏನೇನ್ ಬೇಕೋ ಪ್ರಾವಿಷನ್ಸ್ ಮನೆಗೆ ತಗೊಂಡ್ ಹೋಗ್ತಾರೆ, ತರಕಾರಿನ ಅವರೇ ತಗೊಂಡ್ ಹೋಗ್ತಾರೆ. ಸೊ ಹಿಂಗೆ ಇರ್ತಾ ಇರ್ಬೇಕಾದ್ರೆ ಒಬ್ಬ ಹುಡುಗ ಕೇಳ್ತಾನಂತೆ, ಅಲ್ಲ ನಿಮ್ಗೆ ಇಷ್ಟು ವಯಸ್ಸಾಗಿದೆ, ಈ ವಯಸ್ಸಲ್ಲಿ ಹೋಗ್ಬಿಟ್ಟು ನೀವೆಲ್ಲ ತಗೊಂಬರಕ್ ಹೋಗ್ತಾ ಇದ್ದೀರಿ, ನಿಮ್ಗೆ ಏನ್ ಬೇಕೋ ನಿಮ್ ಡೋರ್ ಸ್ಟೆಪ್ ಬರುತ್ತೆ, ನಿಮ್ಗೆ ಊಟ ಬೇಕಾ, ತಿಂಡಿ ಬೇಕಾ, ಝೊಮ್ಯಾಟೋನೋ ಸ್ವಿಗ್ಗಿನೋ ಅದಕ್ಕೆ ಆರ್ಡರ್ ಮಾಡಿ, ನಿಮ್ಗೆ ಬಿಗ್ ಬಾಸ್ಕೆಟ್ ಅಂತಿದೆ, ಮನೆಗೆ ಪ್ರಾವಿಷನ್ಸ್ ಬರುತ್ತೆ, ನಿಮ್ಗೆ ಏನ್ ಬೇಕಾದ್ರೂ ಕೂಡ ನಿಮ್ ಡೋರ್ ಸ್ಟೆಪ್ ಬರುತ್ತಲ್ವಾ, ನೀವ್ ಯಾಕೆ ಹೊರಗಡೆ ಹೋಗ್ತೀರಿ? ಅದಕ್ಕೆ ಅವರು ಇಬ್ರು ಹೇಳ್ತಾರಂತೆ, ಪ್ರಪಂಚಕ್ಕೆ ನಾವು ಬದುಕಿದ್ದೀವಿ ಅಂತ ತೋರಿಸ್ಬೇಕಾದ್ರೆ ನಾವು ಓಡಾಡ್ಬೇಕಾಗತ್ತಪ್ಪ, ಎಲ್ಲವನ್ನು ತಗೊಂಡು ನಾವು ಮನೆಯಲ್ಲೇ ತಿಂದು ಮಾಡಿದ್ವಿ ಅಂದ್ರೆ ನಮ್ಮ ಹೆಣ ಕೂಡ ಕೊಳ್ತೋಗಿರುತ್ತೆ ಒಳಗಡೆ.
Correct.
ಅದಕ್ಕೆ ಹೊರಗಿನ ಪ್ರಪಂಚ ಗೊತ್ತಾಗಬೇಕು, ನಿಮ್ ತರ ನಾವು ಮೊಬೈಲ್ ಇಟ್ಕೊಂಡು ಜೀವನ ಮಾಡೋರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
Correct boss. ಹ್ಞೂ.
ಈ ಮೊಬೈಲ್ ಇಂದ ಇವತ್ತು ಯಾವ ತರ ಒಂದು ದುಷ್ಪರಿಣಾಮ ಆಗ್ತಾ ಇದೆ ಅಂದ್ರೆ, ಇದು ಒಂದು ನಮ್ಮ ಗ್ರಾಹಕರಿಗೆ ಸಂಬಂಧಪಟ್ಟ ಮಾಹಿತಿ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ರು ಮೊಬೈಲ್ ಎಲ್ಲಿಟ್ಕೊಳ್ತೀರಿ? ಗಂಡಸ್ರು ಹೇಳಿ ಎಲ್ಲಿಟ್ಕೊಳ್ತೀರಿ?
German.
ಅದು ಮೇಲಿಟ್ಕೊಂಡ್ರು ತೊಂದ್ರೆ, ನೀವು ಪಾಕೆಟ್ ಅಲ್ಲಿ ಇಟ್ಕೊಂಡ್ರು ತೊಂದ್ರೆ. ನೋಡಿ, ಅದರಿಂದ ಏನಾಗುತ್ತೆ ಅಂದ್ರೆ ಸ್ಕಿನ್ ಡಿಸೀಸಸ್ ಬರುತ್ತೆ ಒಂದು. ಎರಡನೇ ಬಂದ್ಬಿಟ್ಟು ಸ್ಪರ್ಮ್ ಕೌಂಟು ಅದು ಕಡಿಮೆ ಆಗುತ್ತೆ, ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಜೊತೆಗೆ ನಮಗೆ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತೆ. ಈಗ ಹೊಸದಾಗಿ ಮದುವೆ ಆಗ್ತಕ್ಕಂಥವ್ರ ಕಡೆ ನೀವು ಎಲ್ಲಾದ್ರೂ ನೋಡಿ, ಎಲ್ಲರೂ ಸಹ ಅಂಡರ್ ಟ್ರೀಟ್ಮೆಂಟ್ ಇರ್ತಾರೆ. ಯಾಕೆ ಹೇಳಿ? ಈ ಪಾಕೆಟ್ ಅಲ್ಲಿ ಒಂದು ಮೊಬೈಲ್, ಈ ಪಾಕೆಟ್ ಅಲ್ಲಿ ಒಂದು ಮೊಬೈಲ್, ವೈಬ್ರೇಷನ್ ಯಾವ ಲೆವೆಲ್ ಅಲ್ಲಿ ಇರ್ಬೋದು ಯೋಚನೆ ಮಾಡಿ. ನಿಮ್ಗೆ ಎಲ್ಲಾದ್ರೂ ಗುಬ್ಬಿಗಳು ಕಾಣ್ತಾ ಇದೆಯಾ? ಮೊದಲೆಲ್ಲ ಗುಬ್ಬಿಗಳು ಕಾಣ್ತಾ ಇತ್ತು.
ಇಲ್ಲ.
ಈಗ ನಾವೇನಾದ್ರು ಈ ಸಮಾರಾಧನೆಗಳೇನಾದ್ರು ಆಯ್ತಂದ್ರೆ ಈ ಕಾಗೆಗಳನ್ನ ಹುಡ್ಕೊಂಡು ಹೋಗ್ತೀವಿ. ಏನಪ್ಪ ಒಂದ್ ಕಾಗೇನು ಇಲ್ಲ ಅಂತ ಹೇಳಿದ್ರೆ ಏನ್ ರೀಸನ್ ಹೇಳಿ?
ಅಲ್ಲ, rays
Radiation. Radiation.
Radiation effect. ನಾವು 5th generation ಅಲ್ಲಿ ಇದೀವಿ, ಎಲ್ಲಾ ವೈರ್ಲೆಸ್ ಬೇಕು ನಮಗೆ, ಸಂಬಂಧಗಳು ಕೂಡ ವೈರ್ಲೆಸ್ ಆಗ್ಬಿಟ್ಟಿದೆ.
radiation. Correct Guru, correct.
ಕರೆಕ್ಟಾ? ಮೊದಲೆಲ್ಲ ಮನೆಗಳಿಗೆ ಹೋದ್ರೆ ನಮಗೆ ಒಳ್ಳೆ ಸ್ಟೀಲ್ ತಟ್ಟೆಯಲ್ಲೋ ಅಥವಾ ಒಂದು ಒಳ್ಳೆ ಭೋಜನ ಕೊಡ್ತಾ ಇದ್ರು. ಈಗೇನಾಗಿದೆ ಅಂದ್ರೆ use and throw.
Use and throw paper.
ಕುಡಿದ್ಬಿಟ್ಟು ಬಿಸಾಕ್ಬಿಡೋದು. ಸಂಬಂಧಗಳು ಕೂಡ ಅದೇ ತರ ಯೂಸ್ ಅಂಡ್ ಥ್ರೋ ಆಗ್ಬಿಟ್ಟಿದೆ. ಯಾವುದೇ ಒಂದು ಸಂಬಂಧಗಳಿಗೆ ಬೆಲೆ ಇಲ್ಲ. ಸೊ ಆ ತರ ಒಂದು ಜೀವನದಲ್ಲಿ ನಾವು ಜೀವಿಸ್ತಾ ಇದೀವಿ. ನಾ ಇದೆಲ್ಲ ಯಾಕೆ ಹೇಳಕ್ ಬಂದೆ ಅಂದ್ರೆ, ನಮ್ಮ ಮಕ್ಕಳಿಗೆ ಒಳ್ಳೆ ಮೌಲ್ಯಗಳನ್ನ ಹೇಳ್ಕೊಡೋಣ, ಮುಂದಿನ ಒಂದು ಪೀಳಿಗೆಗೆ ಒಳ್ಳೆ ಆಹಾರ ಸೇವಿಸಿ ಒಳ್ಳೆ ಒಂದು ವ್ಯಾಯಾಮವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸಿರಿಧಾನ್ಯಗಳನ್ನ ಒಂದ್ ಸ್ವಲ್ಪ ಎಲ್ಲರೂ ಸಹ ಸೇವಿಸೋ ಒಂದು ನಿಟ್ಟಿನಲ್ಲಿ ಇದ್ ಮಾಡಿದ್ರೆ ಅವಾಗ ನಮಗೆ ಬೇಕಾದಂತ ಒಂದು ಶಕ್ತಿಯನ್ನು ನಾವೇ ಪಡ್ಕೋಬಹುದು. ಮತ್ತೆ ಈಗ ಇದು ಯಾಕೆ ಬಹಳ ಮುಖ್ಯವಾಗಿ ನಾನು ಹೇಳಕ್ ಬಂದೆ ಅಂದ್ರೆ, ಈಗ ಅಡ್ವರ್ಟೈಸ್ಮೆಂಟ್ ಆಗ್ಲೇ ಕೋಲ್ಗೇಟ್ ಅಂತ ಸಾರ್ ಹೇಳಿದ್ರಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರೂ ಇದ್ಲಲ್ಲಿ ನಾವು ಉಜ್ತಾ ಇದ್ವಿ, ಹಲ್ಲುಜ್ತಾ ಇದ್ವಿ. ಅವಾಗ ಈ ಕೋಲ್ಗೇಟ್ ಕಂಪನಿ ಬಂದ್ಬಿಟ್ಟು ಇದ್ಲಲ್ಲಿ ನೀವು ಹಲ್ಲುಜ್ಬೇಡಿ, ನಿಮ್ಗೆ ಹಲ್ಲೆಲ್ಲ ಡ್ಯಾಮೇಜ್ ಆಗುತ್ತೆ, ನಾವು ಪೇಸ್ಟ್ ಕೊಡ್ತೀವಿ, ನೀವು ಉಜ್ಜಿ ಅಂತ ಹೇಳಿದ್ರು. ಇವಾಗ ಚಾರ್ಕೋಲ್ ಅಂತ ಹೇಳ್ಬಿಟ್ಟು ಅವರೇ ಕೊಡ್ತಾ ಇದಾರಲ್ಲ. ಮೊದ್ಲು ಉಪ್ಪು ಬಳಸ್ತಾ ಇದ್ವಿ, ಮೊದ್ಲು ಕೂಡ ಇದ್ರಲ್ಲಿ ಬಳಸ್ತಾ ಇದ್ವಿ. ಅದನ್ನೆಲ್ಲ ತೆಗೆದು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡ್ಬಿಡು. ಅರ್ಥ ಆಗ್ತಾ ಇದೆಯಾ? ಕೋಲ್ಗೇಟ್ ಅಂತ ಹೇಳಿದ್ರೆ it is nothing but paste ಅಂತ ಕೇಳಲ್ಲ ನೀವು, ಕೋಲ್ಗೇಟ್ ಕೊಡಿ ಅಂತ ಕೇಳ್ತೀರಿ. ಆ ಒಂದು ಲೆವೆಲ್ಗೆ ನಮ್ಮ ಮೈಂಡ್ ವಾಶ್ ಮಾಡ್ತಾರೆ. ಅದೇ ರೀತಿ ಡೈರಿ ಮಿಲ್ಕ್, ಡೈರಿ ಮಿಲ್ಕ್ಗೂ ಹಬ್ಬಕ್ಕೆ ಏನಪ್ಪ ಸಂಬಂಧ? ದೀಪಾವಳಿ ಆಯ್ತು ಅಂದ್ರೆ ಇಷ್ಟಿಷ್ಟು ಡೈರಿ ಮಿಲ್ಕ್ ಮನೆಗೆ ತಗೊಂಡೋಗಕ್ಕಾಗತ್ತಾ? ಕುಚ್ ಮೀಠಾ ಹೋ ಜಾಯೆ ಅಂತ ಅಡ್ವರ್ಟೈಸ್ಮೆಂಟ್. ಏನೇ ಆಗ್ಬೇಕಾದ್ರೂ ಕೂಡ ಒಂದು 5 ರೂಪಾಯಿ ಮಂಚ್ ಚಾಕ್ಲೇಟ್ಗೆ ಅಷ್ಟೊಂದು ದುಡ್ಡು ಖರ್ಚು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಜಾಹೀರಾತುಗಳು ನೋಡಿ ಮೋಸ ಹೋಗ್ಬಾರ್ದು. ಅದೊಂದು ಸಣ್ಣ ಉದಾಹರಣೆ. ನಯನತಾರ ಒಂದು ಯಾವುದೋ ಒಂದು ಆಡ್ ಮಾಡ್ತಾ ಇದ್ರು, ಕೇರಳದಲ್ಲಿ ಆಗಿದ್ದ ಇನ್ಸಿಡೆಂಟ್. ಈ ಸೋಪನ್ನ ಬಳಸಿದೀರ ಅಂದ್ರೆ 15 ದಿನದಲ್ಲಿ ನೀವು ನಂತರ ಆಗ್ತೀರಿ ಅಂತ ಹೇಳ್ಬಿಟ್ಟು ಆಡ್ ಕೊಟ್ಟಿದ್ರು. ಆ ಆಡ್ ಕೊಟ್ಮೇಲೆ ಅದು ಮೋಸ್ಟ್ಲಿ ಇಂದುಲೇಖ ಅಂತ ಯಾವ್ದೋ ಒಂದು ಸಮ್ ಸೋಪು ಆಡ್ ಕೊಟ್ಮೇಲೆ 3 ತಿಂಗಳು ಬಳಸಿದಾಳೆ ಒಬ್ಬ ಹುಡುಗಿ, ಬೆಳಗಾಗಿಲ್ಲ.
ಏನಾಗಿಲ್ಲ.
ಆಮೇಲೆ ಕನ್ಸ್ಯೂಮರ್ ಕೋರ್ಟ್ ಹಾಕಿದ್ಮೇಲೆ ಕನ್ಸ್ಯೂಮರ್ ಕೋರ್ಟ್ ಇಂದ ಪರಿಹಾರ ತಗೊಂಡಿದೆ. ಅದೇ ರೀತಿ ಒಂದು ಬಿಸ್ಕೆಟ್ ಕಂಪನಿ ಮೇಲೆ ITC company ಇದೆ, ಒಂದು ಸನ್ಫೀಸ್ಟ್ ಅಂತ ಬಿಸ್ಕೆಟ್ ಮೇಲೆ ಹಾಕಿದ್ದಾರೆ. ಅದರೊಳಗೆ ಮಿನಿಮಮ್ 12 ಬಿಸ್ಕೆಟ್ ಇದೆ ಅಂತ ಹೇಳ್ಬಿಟ್ಟಿದ್ರೆ 11 ಬಿಸ್ಕೆಟ್ ಮಾತ್ರ ಇತ್ತು. ಕಂಪನಿ ಕೇಸ್ ಹಾಕಿದಕ್ಕೋಸ್ಕರ ಅವ್ರಿಗೆ ಪರಿಹಾರ ಕೊಡು. ಹಂಗೆ ನಾವು ತಗೊಳ್ಳೋ ಪ್ರತಿಯೊಂದು ವಸ್ತು ಕೂಡ ವೆಯ್ಟ್ ಎಷ್ಟಿದೆ, ಎಕ್ಸ್ಪೈರಿ ಡೇಟ್ ಏನಿದೆ, ಯಾವಾಗ ಏನಾಗಿದೆ ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಂದು 10 ರೂಪಾಯಿ ನಾವು ಖರ್ಚು ಮಾಡಿದ್ರು ಕೂಡ ಅದನ್ನು ತಿಳ್ಕೊಳ್ಳೋ ಒಂದು ಹಕ್ಕು ನಮ್ಗಿರುತ್ತೆ. ಅದನ್ನೆಲ್ಲರೂ ಸಹ ನೋಡಿ, ಗ್ರಾಹಕ ಜಾಗೋ ಗ್ರಾಹಕ ಜಾಗೋ ಅಂತ ಏನಂತಾರೆ, ಆತರ ಕೆಲವು ವಿಚಾರಗಳನ್ನಾದ್ರೂ ಇಲ್ಲಿಂದ ತಿಳ್ಕೊಂಡು ಹೋಗ್ಲಿ ಅಂತ ನನಗೇನ್ ಅನ್ನಿಸ್ತು ಅದನ್ನ ತಮ್ಮ ಮುಂದೆ ನಾನು ಇಷ್ಟೊತ್ತು ಹೇಳಿದ್ದೀನಿ. ಸೊ ಇಷ್ಟೊತ್ತು ನನ್ನ ವಿಚಾರಗಳನ್ನ ಸಹ ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತಹ ಗಣ್ಯಮಾನ್ಯರಿಗೆ ವಂದಿಸ್ತಾ, ಜೊತೆಗೆ ನಿಮ್ಮೆಲ್ಲರಿಗೂ ಸಹ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. Thank you.